ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಚಿಕನ್ ಶೀಖ್ ಕಬಾಬ್ ಹೇಗೆ ತವಾದಲ್ಲಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಲ್ಲರೂ ಗ್ರಿಲ್ ಮಾಡೋದ್ರಲ್ಲಿ ಮಾಡ್ತಾರೆ, ಆದರೆ ನಾನು ನಿಮಗೆ ತವಾದಲ್ಲಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಇದಕ್ಕೆ 1/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ, ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಈ ಥರ ನೋಡಿ, ಈ ಥರ ನೀವು ಪೇಸ್ಟ್ ಮಾಡ್ಕೊಬೇಕು. ಕೈಮಾ ಥರ ಪೇಸ್ಟ್ ಮಾಡ್ಕೊಂಬಿಟ್ಟು ಇದನ್ನು ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ಹಾಕಿ ಚಿಕನ್ ಕೈಮಾ ಮಾಡಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ವಡೆಗೆಲ್ಲ ಹೆಚ್ಚ್ತಿರಲ್ಲ, ಆ ಥರ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಅದಕ್ಕಿಂತ ಚಿಕ್ಕದಾಗಿ ಹೆಚ್ಚೋಕ್ಕಾದರೆ ಅದನ್ನು ಹೆಚ್ಚಿ ಹಾಕ್ಕೋಬೋದು ನೀವು ಈರುಳ್ಳಿನ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, 1/4 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಅದು ಸಹ ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಹಾಕಿದ ನಂತರ ಒಂದು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕಡಲೆ ಹಿಟ್ಟು 2 ಟೇಬಲ್ ಸ್ಪೂನ್ ಆದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನಾರ್ಮಲ್ ಬಜ್ಜಿ ಬೋಂಡ ಮಾಡ್ತೀರಲ್ಲ, ಆ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಖಾರನೂ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು. ಅರ್ಧ ಗಂಟೆ ನೆಂದಿದೆ ಇದು ಚೆನ್ನಾಗಿ. ಈಗ ನಾವು ಶೀಖ್ ಕಬಾಬ್ ಮಾಡೋ ಈ ಥರ ಒಂದು ಕಂಬಿಲಿ ನಾವು ಮಾಡಬೇಕು. ನಿಮ್ಮ ಹತ್ರ ಕಂಬಿ ಇಲ್ಲಾಂದರೆ ನಿಮ್ಮ ಹತ್ರ ಯಾವ ಥರ ಕಂಬಿ ಇದೆಯೋ ಆ ಥರ ಕಂಬಿಗಳಲ್ಲಿ ನೀವು ಮಾಡ್ಕೊಬೋದು. ಈಗ ನೋಡಿ, ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ದೋಸೆ ಹಂಚನ್ನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ನಂತರ ನೋಡಿ, ಶೀಖ್ ಕಬಾಬ್ ಈ ಥರ ಒಂದು ಶೇಪ್ನಲ್ಲಿ ಶೀಖ್ ಕಬಾಬ್ ಇರುತ್ತೆ, ಆ ಥರ ಮಾಡಿಬಿಟ್ಟು ಈ ಶೀಖ್ ಕಬಾಬ್ ಈ ಥರ ಉದ್ದ ಉದ್ದಕ್ಕೆ ಇರುತ್ತೆ, ಆ ಥರ ಉದ್ದುದ್ದ ಶೇಪ್ನಲ್ಲಿ ಮಾಡಿಬಿಟ್ಟು ನಾವು ಶೀಖ್ ಕಬಾಬ್ ಮಾಡೋ ಈ ಥರ ಕಂಬಿ ಇರುತ್ತಲ್ಲ, ಇದ್ರೊಳಗೆ ಚುಚ್ಚಬೇಕು. ನೀವು ಆಲ್ರೆಡಿ ಕಂಬಿಲಿ ನೀವು ಈ ಥರ ಶೀಖ್ ಕಬಾಬ್ನ ಉದ್ದಕ್ಕೆ ನೀವು ಹಾಕ್ಬಿಟ್ಟು ಕೂಡ ನೀವು ಆಮೇಲೆ ಫ್ರೈ ಮಾಡ್ಬೋದು. ನೋಡಿ, ಈ ಥರ ಹಾಕಿಬಿಟ್ಟು ತವಾದಲ್ಲಿ ಹಾಕಿ ನಿಧಾನಕ್ಕೆ ಸಿಮ್ಮಲ್ಲಿ ಇಟ್ಟು ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ಎರಡೂ ಕಡೆ ಚೆನ್ನಾಗಿ ಬೆಂದು ಬರಬೇಕು. ಕಲರು ಎಷ್ಟು ಆದಷ್ಟು ಸಿಮ್ಮಲ್ಲೇ ಬೇಯಿಸಿ, ಇಲ್ಲ ಸಿಮ್ಮಲ್ಲೇ ಬೇಯಿಸಬೇಕು. ಯಾಕಂದರೆ ಒಳಗಡೆ ಮಾಂಸ ಎಲ್ಲ ನೀಟಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ. ನೀವು ಸಿಮ್ಮನ್ನು ಬೇಯಿಸಿಲ್ಲ ಅಂದರೆ ಮೇಲೆಲ್ಲ ಸೀದು ಬೆಂದ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ಆದಷ್ಟು ಸಿಮ್ಮಲ್ಲೇ ಚೆನ್ನಾಗಿ ಬೇಯಿಸ್ಬಿಡಬೇಕು. ಈ ಥರ ತಿರುಗಿಸಿ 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 ಬೇಯಿಸೋದ್ರಿಂದ ಎಲ್ಲ ಲೇಯರು ನೀಟಾಗಿ ಬೆಂದಿರುತ್ತೆ. ನೋಡಿ ಫ್ರೆಂಡ್ಸ್, ಸಖತ್ತಾಗಿರೋ ಚಿಕನ್ ಶೀಖ್ ಕಬಾಬ್ ರೆಡಿ ಆಗ್ತಾ ಇದೆ. ಆದಷ್ಟು ಕಡಿಮೆ ಎಣ್ಣೆ ಹಾಕಿ ನಿಧಾನದ ಉರಿಯಲ್ಲಿ ಚೆನ್ನಾಗಿ ಬೇಯಿಸಿದರೆ ಸೂಪರ್ವಾಗಿರೋ ಚಿಕನ್ ಶೀಖ್ ಕಬಾಬ್ is ರೆಡಿಯಾಗಿದೆ. ನೋಡಿ, ಈ ಒಂದು ಚಿಕನ್ ಶೀಖ್ ಕಬಾಬ್ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡಿಬಿಟ್ಟು ಹಾಗೆ ಸ್ಕಿಪ್ ಮಾಡಬೇಡಿ ಪ್ಲೀಸ್. ನನ್ನ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ನೋಡೋರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಆಲ್ರೆಡಿ ನೋಡೋರಾಗಿದ್ದರೆ ಇದೇ ಥರ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.